ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಪ್ರಥಮ ಬಿ ಕಾಮ್ನ ವಿದ್ಯಾರ್ಥಿಗಳೇ, ನಿಮ್ಮ ವಾಣಿಜ್ಯ ಮಂಗಳ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಹೆಚ್ಚಿನ ಪಾಠಗಳ ಪ್ರಶ್ನೋತ್ತರಗಳನ್ನು ನಾನು ಹಾಕಿದ್ದೇನೆ. ಇಂದಿನ ವಿಡಿಯೋದಲ್ಲಿ ನಿಮ್ಮ ಸಂಕೀರ್ಣ ವಿಭಾಗದಲ್ಲಿ ಇರುವಂತಹ kacheri patragalu ಆಡಳಿತ ಕನ್ನಡ ಇದರ ಪ್ರಶ್ನೋತ್ತರಗಳನ್ನು ಪ್ರಸ್ತುತಪಡಿಸ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದರೆ ಮೊದಲು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮೊದಲ ಪ್ರಶ್ನೆ, ಸರ್ಕಾರದ ನಡೆವಳಿ ಅಥವಾ ಆದೇಶಗಳನ್ನು ಯಾವ ಯಾವ ಸಂದರ್ಭಗಳಲ್ಲಿ ಹೊರಡಿಸಲಾಗುತ್ತದೆ ವಿವರಿಸಿರಿ. ಉತ್ತರ, ಯಾವುದೇ ವಿಷಯದ ಕುರಿತು ಸರ್ಕಾರ ಆಗಿಂದಾಗ ನಿರ್ಣಯ ತೆಗೆದುಕೊಳ್ಳುತ್ತಿರುತ್ತದೆ. ತನ್ನ ತೀರ್ಮಾನಗಳನ್ನು, ನೀತಿಗಳನ್ನು ಸಂಬಂಧಪಟ್ಟವರಿಗೆ ತಿಳಿಸುತ್ತಿರುತ್ತದೆ ಅಥವಾ ಘೋಷಿಸಿಕೊಳ್ಳುತ್ತಿರುತ್ತದೆ. ಆದೇಶಗಳನ್ನು ಅಥವಾ ಆಜ್ಞೆಗಳನ್ನು ನೀಡುತ್ತಿರುತ್ತದೆ. ಇವನ್ನು ನಡವಳಿಗಳು ಅಥವಾ ಆದೇಶಗಳು ಎಂದು ಕರೆಯುತ್ತಾರೆ. ಸರ್ಕಾರ ಹಲವು ಸ್ತರಗಳಲ್ಲಿ ಕಲಾಪ ನಡೆಸುತ್ತಿರುತ್ತದೆ. ಹಲವು ಹಂತಗಳಲ್ಲಿ ಇದರ ಕಚೇರಿಗಳು ಇರುತ್ತವೆ. ಸಚಿವಾಲಯದ್ದು ಮೇಲಣ ಹಂತ, ಅದರ ಕೆಳಗೆ ಇಲಾಖಾ ಮುಖ್ಯಸ್ಥರು, ವಿಭಾಗ, ಜಿಲ್ಲಾ ಮತ್ತು ತಾಲೂಕು ಮಟ್ಟಗಳ ಕಚೇರಿಗಳು ಬರುತ್ತವೆ. ಸ್ಥಳೀಯ ಆಡಳಿತಗಳು, ಸ್ವಾಯತ್ತ ಸಂಸ್ಥೆಗಳು ಇವೆ. ಆಯಾ ಸ್ತರಗಳಲ್ಲಿ ಕೈಗೊಳ್ಳಲಾದ ತೀರ್ಮಾನಗಳನ್ನು ಕುರಿತ ಆದೇಶಗಳನ್ನು ಅಥವಾ ನಡೆವಳಿ ನಡವಳಿಗಳನ್ನು ಆಯಾ ಸ್ತರಗಳ ಮುಖ್ಯಾಧಿಕಾರಿಗಳು ನೀಡುತ್ತಾರೆ. ಯಾರು ಯಾರ ಅಧಿಕಾರ ವ್ಯಾಪ್ತಿ ಎಷ್ಟು ಎಷ್ಟು ಎಂಬುದು ನಿಶ್ಚಿತವಾಗಿರುತ್ತದೆ. ನಡವಳಿ ಅಥವಾ ಆದೇಶಗಳನ್ನು ಯಾವ ಯಾವ ಸಂದರ್ಭಗಳಲ್ಲಿ ಹೊರಡಿಸಲಾಗುತ್ತದೆ ಅಥವಾ ನೀಡಲಾಗುತ್ತದೆ ಎಂಬುದನ್ನು ನೋಡೋಣ. ಮೊದಲನೆಯದ್ದು, ಯಾವುದೇ ಕಲಾಪ ಅಥವಾ ಕಾರ್ಯಕ್ಕೆ ಇಲ್ಲವೇ ವ್ಯಕ್ತಿಗೆ ಹಣಕಾಸನ್ನು ನೀಡಬೇಕಾದರೆ ಅದಕ್ಕೆ ಸಂಬಂಧಿಸಿದ ಅಧಿಕಾರಿಯಿಂದ ಆ ಬಗ್ಗೆ ಮಂಜೂರಾತಿ ದೊರಕಬೇಕಾಗುತ್ತದೆ. ಆ ಅಧಿಕಾರಿ ಆದೇಶ ನೀಡಬೇಕಾಗುತ್ತದೆ. ಎರಡನೇ ಪಾಯಿಂಟ್ ನೋಡಿಕೊಳ್ಳಿ. ಯಾವನೇ ನೌಕರ ತಪ್ಪು ಮಾಡಿದ್ದರೆ ಅಥವಾ ಲೋಪ ಉಂಟು ಮಾಡಿದ್ದರೆ ಆ ತಪ್ಪಿಗಾಗಿ ಅಥವಾ ಲೋಪಕ್ಕಾಗಿ ಅವನಿಗೆ ಶಿಕ್ಷೆ ವಿಧಿಸಬೇಕಾಗಬಹುದು. ಶಿಸ್ತಿನ ಪಾಲನೆಯ ದೃಷ್ಟಿಯಿಂದ ಇದು ಅಗತ್ಯ. ಹೀಗೆ ಮಾಡಲು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಯ ಆದೇಶ ಇರಬೇಕು. ಇನ್ನು ಮೂರನೆಯ ಪಾಯಿಂಟ್ ಯಾವುದಂತ ನೋಡಿಕೊಳ್ಳೋಣ.
ಸರ್ಕಾರದ ಯಾವುದೇ ಹಂತದ ಕಾರ್ಯನೀತಿಗೆ ಸಂಬಂಧಿಸಿದಂತೆಯೂ ಹಂತದ ಅಧಿಕಾರಿಯ ಆದೇಶ ಇರುವುದು ಅಗತ್ಯ. ಯಾವುದೇ ನಿರ್ಣಯವನ್ನು ಜಾರಿಗೆ ತರಲಿಕ್ಕೂ ಆದೇಶ ಅಥವಾ ನಡವಳಿಯನ್ನು ಹೊರಡಿಸಬೇಕು. ಇನ್ನು ಕೊನೆಯದ್ದು ನಾಲ್ಕನೆಯದ್ದು, ಇದಲ್ಲದೆ ಬೇರೆ ಯಾವುದೇ ಸಂದರ್ಭದಲ್ಲಿ ಮುಖ್ಯವೆನಿಸಿದ ವಿಷಯಗಳನ್ನು ಕುರಿತಂತೆ ಸಂಬಂಧಪಟ್ಟ ಸ್ತರದ ಅಧಿಕಾರಿ ಕೈಗೊಳ್ಳುವ ನಿರ್ಣಯಗಳನ್ನು ಆದೇಶದ ಅಥವಾ ನಡವಳಿಯ ರೂಪದಲ್ಲಿ ತಿಳಿಯಪಡಿಸಬೇಕು. ಇದು ಸಾಮಾನ್ಯವಾಗಿ ಎಂಟು ಅಂಕಗಳಿಗೆ ಈ ಪ್ರಶ್ನೆ ಬರ್ತದೆ. ಮುಂದಿನ ಪ್ರಶ್ನೆಯನ್ನು ಗಮನಿಸ್ತಾ ಹೋಗೋಣ. ಎರಡನೇ ಪ್ರಶ್ನೆಯನ್ನು ಗಮನಿಸೋಣ. ಎಂಟು ಅಂಕದ ಪ್ರಶ್ನೆ ಇದು. ನಡವಳಿಯ ರೂಪುರೇಖೆಗಳು ಯಾವುವು? ವಿವರಿಸಿರಿ. ಉತ್ತರ: ನಡವಳಿಯ ರೂಪುರೇಖೆಗಳು ಈ ಕೆಳಗಿನಂತಿವೆ. ಒಂದನೇದು, ಸಚಿವಾಲಯ ಹೊರಡಿಸಿದ ಆದೇಶದ ಮೇಲೆ ಕರ್ನಾಟಕ ಸರ್ಕಾರದ ನಡವಳಿಗಳು ಎಂಬ ಶೀರ್ಷಿಕೆ ಇರುತ್ತದೆ. ಇಲಾಖೆಯ ಮುಖ್ಯ ಆದೇಶಗಳು ಇಲಾಖಾಧಿಕಾರಿಗಳ ನಡವಳಿಗಳು ಎಂಬ ಶೀರ್ಷಿಕೆ ಹೊತ್ತಿರುತ್ತವೆ. ಅಂತೆಯೇ ಇತರ ಕಚೇರಿಗಳಿಗೆ ಸಂಬಂಧಿಸಿದಂತೆ ಜಿಲ್ಲಾಧಿಕಾರಿಗಳ ನಡವಳಿಗಳು, ಇಲಾಖೆಯ ನಿರ್ದೇಶಕರ ನಡವಳಿಗಳು ಎಂದು ಮುಂತಾದ ತಲೆಬರಹಗಳಿರುತ್ತವೆ. ಈಗ ಎರಡನೇದು ಸರ್ಕಾರಿ ಎರಡನೇ ಪಾಯಿಂಟ್ ಇದು, ಸರ್ಕಾರಿ ಪತ್ರದಲ್ಲಿ ಇರುವಂತೆಯೇ ಇಲ್ಲೂ ವಿಷಯ ಮತ್ತು ಉಲ್ಲೇಖಗಳನ್ನು ನಮೂದಿಸಬೇಕು ಅಥವಾ ಯಾವ ಯಾವ ಪತ್ರಗಳನ್ನು ಓದಲಾಗಿದೆ ಎಂಬುದನ್ನು ಸೂಚಿಸಬೇಕು. ಮೂರನೇ ಪಾಯಿಂಟ್ ನೋಡಿ, ಅನಂತರ ನಡವಳಿ ಅಥವಾ ಆದೇಶವನ್ನು ಬರೆಯಬೇಕು. ಸರ್ಕಾರಿ ಪತ್ರಗಳಲ್ಲಿ ಇರುವಂತೆಯೇ ಇಲ್ಲೂ ಮೊದಲು ವಿಷಯ ಪ್ರವೇಶ ಅಥವಾ ಉದ್ದೇಶ, ಅನಂತರ ವಿವರ, ಅನಂತರ ಆದೇಶದ ಸಂಖ್ಯೆ ಮತ್ತು ದಿನಾಂಕ, ಆನಂತರ ಆದೇಶ ನೇರ, ಸ್ಪಷ್ಟ, ಖಚಿತ, ಸಂಕ್ಷಿಪ್ತ. ನಾಲ್ಕನೇ ಪಾಯಿಂಟ್ ನೋಡಿ, ಮುಂದಿನದು ಮುಕ್ತಾಯ. ಸಚಿವಾಲಯದ ಆದೇಶಗಳಲ್ಲಿ ಅಥವಾ ನಡವಳಿಗಳಲ್ಲಿ ಭಾರತದ ರಾಷ್ಟ್ರಪತಿಗಳ ಆದೇಶದ ಮೇರೆಗೆ ಮತ್ತು ಅವರ ಹೆಸರಿನಲ್ಲಿ ಎಂದು, ಅಥವಾ ಕರ್ನಾಟಕದ ರಾಜ್ಯಪಾಲರ ಆದೇಶದ ಮೇರೆಗೆ ಮತ್ತು ಅವರ ಹೆಸರಿನಲ್ಲಿ ಎಂದು ಬರೆಯಬೇಕು. ಇದು ಆದೇಶದ ಅಥವಾ ನಡವಳಿಯ ಒಕ್ಕಣೆಯ ಕೆಳಗೆ ಪತ್ರದ ಬಲ ಅರ್ಧದಲ್ಲಿ ಇರುತ್ತದೆ. ಇತರ ಕಚೇರಿಗಳ ಆದೇಶಗಳಲ್ಲಿ ಈ ಮಾತುಗಳು ಬರುವುದಿಲ್ಲ ಅಥವಾ ಇರುವುದಿಲ್ಲ. ಇನ್ನು ಐದನೆಯ ಪಾಯಿಂಟ್ ನೋಡಿ. ಇದರ ಕೆಳಗೆ ಅಥವಾ ಆದೇಶದ ಒಕ್ಕಣೆಯ ಕೆಳಗೆ ಪತ್ರದ ಬಲ ಅರ್ಧದಲ್ಲಿ ಕಾರ್ಯದರ್ಶಿಯ ಅಥವಾ ಅವನಿಂದ ಅಧಿಕಾರ ಪಡೆದವನ ಸಹಿ ಇರುತ್ತದೆ. ಇತರ ಕಚೇರಿಗಳ ಆದೇಶಗಳಲ್ಲಿ ಆಯಾ ಅಧಿಕಾರಿಗಳ ಸಹಿಗಳು ಇರಬೇಕು. ಸಹಿಯ ಕೆಳಗೆ ಅಧಿಕಾರಿಯ ಹುದ್ದೆಯ ಮತ್ತು ಇಲಾಖೆಯ ಹೆಸರುಗಳು ಇರುತ್ತವೆ. ಇನ್ನು ಆರನೆಯ ಪಾಯಿಂಟ್ ನೋಡಿಕೊಳ್ಳಿ. ಆದೇಶದ ಪ್ರತಿಗಳನ್ನು ಯಾರು ಯಾರಿಗೆ ಕಳುಹಿಸಬೇಕು ಎಂಬುದನ್ನು ಕೆಳಗಡೆ ಆದೇಶದ ಅಥವಾ ನಡವಳಿಯ ಎಡಪಾರ್ಶ್ವದಲ್ಲಿ ನಮೂದಿಸಬೇಕು. ಒಂದಕ್ಕಿಂತ ಹೆಚ್ಚು ಮಂದಿಗೆ ಅಥವಾ ಅಧಿಕಾರಿಗಳಿಗೆ ಅಥವಾ ಕಚೇರಿಗಳಿಗೆ ಕಳುಹಿಸುವುದಿದ್ದರೆ ಅವನ್ನು ಪಟ್ಟಿ ಮಾಡಿ ಒಂದು, ಎರಡು, ಮೂರು ಎಂದು ಮುಂತಾಗಿ ಸಂಖ್ಯೆಗಳನ್ನು ನೀಡಬೇಕು. ಆದೇಶ ಸಾರ್ವಜನಿಕ ಪ್ರಾಮುಖ್ಯದ್ದಾಗಿದ್ದರೆ ಅದರ ಒಂದು ಪ್ರತಿಯನ್ನು ಸರ್ಕಾರದ ಅಧಿಕೃತ ಪ್ರಕಟಣೆಯಾದ ಗೆಜೆಟ್ಟಿನಲ್ಲಿ ಅಥವಾ ರಾಜ್ಯಪತ್ರದಲ್ಲಿ ಪ್ರಕಟಣೆಗಾಗಿ ಕಳುಹಿಸಬೇಕಾಗುತ್ತದೆ. ಅದನ್ನು ನಮೂದಿಸಬೇಕು. ಇನ್ನು ಏಳನೆಯ ಪಾಯಿಂಟ್ ನೋಡಿಕೊಳ್ಳಿ. ಸರ್ಕಾರಿ ಪತ್ರದ ಆದಿಯಲ್ಲಿ, ಆದಿ ಅಂದರೆ ಮೊದಲು, ಮಾನ್ಯರೇ ಎಂದು, ಕೊನೆಯಲ್ಲಿ ನಿಮ್ಮ ವಿಶ್ವಾಸದ ಅಥವಾ ನಿಮ್ಮ ನಂಬುಗೆಯ ಎಂದು ಬರೆಯುವಂತೆ ಆದೇಶ ಪತ್ರದಲ್ಲಿ ಬರೆಯುವುದಿಲ್ಲ ಎಂಬುದನ್ನು ಗಮನಿಸಿ. ಇನ್ನು ಕೊನೆಯ ಪಾಯಿಂಟ್ ನೋಡಿ. ಆದೇಶ ಅಥವಾ ನಡವಳಿಯಲ್ಲಿ ನಾನು, ನೀವು ಎಂದು ಮುಂತಾದ ಪ್ರಯೋಗಗಳು ಇರುವುದಿಲ್ಲ. ಇಲ್ಲಿ ಪ್ರಥಮ ಪುರುಷವನ್ನು ಪ್ರಯೋಗಿಸಬೇಕು. ಇಂಥವರು ತಿಳಿಯತಕ್ಕದ್ದು, ಇಂಥವರು ಮಾಡತಕ್ಕದ್ದು, ಸಾರ್ವಜನಿಕರು ತಿಳಿಯತಕ್ಕದ್ದು, ಆದೇಶಿಸಲಾಗಿದೆ, ಮಂಜೂರಾತಿ ನೀಡಲಾಗಿದೆ ಮುಂತಾದ ಪ್ರಯೋಗಗಳು ಇರುತ್ತವೆ.
ಈಗ ಎಂಟು ಅಂಕದ ಮೂರನೆಯ ಪ್ರಶ್ನೆ ನೋಡೋಣ. ಜ್ಞಾಪನ ಪತ್ರ ಎಂದರೇನು? ಸೋದಾಹರಣವಾಗಿ ವಿವರಿಸಿರಿ. ಉತ್ತರ: ಜ್ಞಾಪಿಸುವುದು ಎಂದರೆ ನೆನಪಿಸುವುದು. ಜ್ಞಾಪನ ಪತ್ರ ಎಂದರೆ ನೆನಪಿನ ಕಾಗದ ಅಥವಾ ನೆನಪಿನ ಟಿಪ್ಪಣಿ, ನೆನಪಿನ ಪತ್ರ. ಆದರೆ ಆಗಬೇಕಾದ ಯಾವುದೇ ಕೆಲಸ ಆಗಿಲ್ಲವೆಂದು, ತೆಗೆದುಕೊಳ್ಳಬೇಕಾದ ಕ್ರಮ ತೆಗೆದುಕೊಂಡಿಲ್ಲವೆಂದು ಅಥವಾ ನಿರೀಕ್ಷಿಸಿದ ಉತ್ತರ ಬರಲಿಲ್ಲವೆಂದು ಇನ್ನೊಬ್ಬನಿಗೆ ನೆನಪು ಮಾಡಿಕೊಡುವ ಪತ್ರ ಬೇರೆ. ಅದನ್ನು ನೆನಪೋಲೆ ಅಥವಾ ನೆನಪಿನ ಪತ್ರ ಎಂದು ಕರೆಯುತ್ತಾರೆ. ಇಂಗ್ಲಿಷ್ನಲ್ಲಿ ಇದಕ್ಕೆ ರಿಮೈಂಡರ್ ಎನ್ನುತ್ತಾರೆ. ಇಂಗ್ಲಿಷ್ನ ಮೆಮೊರ್ಯಾಂಡಮ್ ಎಂಬುದಕ್ಕೆ ಮುಂದಿನ ಉಪಯೋಗಕ್ಕಾಗಿ ಬರೆದಿಟ್ಟ ಘಟನೆ ಮೊದಲಾದವುಗಳ ಲಿಖಿತ ಒಪ್ಪಂದಗಳ ಷರತ್ತುಗಳೇ ಮೊದಲಾದವುಗಳನ್ನು ಒಳಗೊಂಡ ದಸ್ತೇವಾಜು ಎಂಬ ಅರ್ಥಗಳು ಇವೆ. ಇಂಗ್ಲಿಷ್ನ ಮೆಮೊರ್ಯಾಂಡಮ್ ಕನ್ನಡದ ಜ್ಞಾಪನ ಪತ್ರ ಅಥವಾ ಅಧಿಕೃತ ಜ್ಞಾಪನ ಎಂಬುದಕ್ಕೆ ಸರ್ಕಾರಿ ಪತ್ರ ವ್ಯವಹಾರದಲ್ಲಿ ವಿಶಿಷ್ಟವಾದ ಅರ್ಥವಿದೆ. ಸರ್ಕಾರದ ಒಂದು ಸಚಿವಾಲಯ ಇನ್ನೊಂದು ಪತ್ರಗಳಿಗೆ ಜ್ಞಾಪನ ಪತ್ರಗಳು ಅಥವಾ ಅಧಿಕೃತ ಜ್ಞಾಪನಗಳು ಅಥವಾ ಜ್ಞಾಪನಗಳು ಎಂದು ಹೆಸರು. ಅಧಿಕಾರಿಗಳ ಮತ್ತು ನೌಕರರ ನೇಮಕಾತಿ, ವರ್ಗ ಮುಂತಾದವುಗಳನ್ನು ತಿಳಿಸಲು ಈ ಪತ್ರಗಳನ್ನು ಬರೆಯಲಾಗುತ್ತದೆ. ಇಂಗ್ಲಿಷ್ನ ಮೆಮೊರ್ಯಾಂಡಮ್ ಅಥವಾ ಸಂಕ್ಷೇಪವಾಗಿ ಮೆಮೊ ಎಂಬ ಪ್ರಯೋಗಗಳು ಕನ್ನಡದಲ್ಲಿ ಬಳಕೆಯಲ್ಲಿವೆ. ಜ್ಞಾಪನ ಪತ್ರ ಅಥವಾ ಅಧಿಕೃತ ಜ್ಞಾಪನ ಸ್ಥೂಲವಾಗಿ ಸರ್ಕಾರದ ಆದೇಶದಂತಿರುತ್ತದೆ. ಪತ್ರದ ಆರಂಭದಲ್ಲಿ ಬರುವ ಮಾನ್ಯರೇ ಎಂಬ ಪದವಾಗಲಿ, ಕೊನೆಯಲ್ಲಿ ಬರುವ ನಿಮ್ಮ ವಿಶ್ವಾಸದ ಅಥವಾ ನಿಮ್ಮ ನಂಬುಗೆಯ ಎಂಬ ಪದಗಳಾಗಲಿ ಇಲ್ಲಿ ಇರುವುದಿಲ್ಲ. ಆದೇಶದಂತೆ ಇದೂ ಕೂಡ ಪ್ರಥಮ ಪುರುಷದಲ್ಲಿ ಇರುತ್ತದೆ. ನಾನು, ನೀವು ಎಂದು ಮುಂತಾದ ಪ್ರಯೋಗಗಳಲ್ಲಿ ಪ್ರಯೋಗಗಳು ಈ ಪತ್ರದಲ್ಲಿ ಇರುವುದಿಲ್ಲ. ಇಲ್ಲಿ ಕೂಡ ವಿಷಯ, ಉಲ್ಲೇಖ ಇವು ಇರುತ್ತವೆ. ಪತ್ರದ ಕೊನೆಯಲ್ಲಿ ಅದನ್ನು ಬರೆದ ಅಧಿಕಾರಿಯು ಅಧಿಕಾರಿಯ ಸಹಿ, ಪದನಾಮ ಇತ್ಯಾದಿಗಳು ಇರುತ್ತದೆ. ಇದು ಕೂಡ ಆದೇಶ ಸ್ವರೂಪದ್ದಾಗಿರಬಹುದು. ಈಗ ವಿದ್ಯಾರ್ಥಿಗಳೇ, ಕೆಲವು ಉದಾಹರಣೆಗಳನ್ನು ಗಮನಿಸೋಣ.